ಸೊ ಇದೀಗ meghana gaunkar ಅವರು ನಮ್ಮ ಜೊತೆಗಿದ್ದಾರೆ, ವಿಜಯವಾಣಿ ಎಕ್ಸ್ಪೋ ಅಲ್ಲಿ ಜಾಯ್ನ್ ಆಗಿದ್ದಾರೆ. ಸೊ ಎಕ್ಸ್ಪೋ ಬಗ್ಗೆ ಏನು ಹೇಳ್ತಾರೆ? ಒಂದು ಪಟ್ ಅಂತ ಒಂದು ಏನು ಅನಿಸ್ತಿದೆ, ಇಷ್ಟು ಹೇಗೆ ಅನಿಸ್ತದೆ ನಿಮ್ಮ ಸ್ಕೂಲಿಂಗು, ಈಗ ಇಷ್ಟೊಂದು ಆಪರ್ಚುನಿಟೀಸ್ ಇದೆ, ಏನು ಅನಿಸ್ತದೆ ಮೇಘನಾ ಅವರೇ?
ಇಲ್ಲ, ಖುಷಿ ಆಯಿತು. ಯಾಕೆಂದರೆ ನಾನು two thousand one two thousand ಟೆನ್ನಲ್ಲಿ ನನ್ನ education ಮುಗಿಸಿದ್ದು. ಸೊ ಆಗ ಆ, ಈ ಥರ education expo ಇರಲಿಲ್ಲ. ಸೊ ಖುಷಿ ಆಯಿತು ಇಲ್ಲಿಗೆ ಬಂದ್ಬಿಟ್ಟು. ನಾನು ಫಸ್ಟ್ ಟೈಮ್ ಬಂದಿದ್ದೀನಿ education ಎಕ್ಸ್ಪೋಗೆ. So I felt very happy because ಒಂದೇ ಸಾಕಷ್ಟು ಆಪ್ಷನ್ಸು ಒಂದೇ ಜಾಗದಲ್ಲಿ ಸಿಗುತ್ತೆ. I think Vijayavani has brought out great initiative. All the best, ಒಳ್ಳೇದಾಗಲಿ.
ಓಕೆ, ಇನ್ನು ನಿಮ್ಮ ಸಿನಿಮಾ ಜಡ್ಜ್ಮೆಂಟ್ ಬಗ್ಗೆ ಹೇಳೋದಾದ್ರೆ ಯಾವ ರೀತಿ ಪಾತ್ರವನ್ನು ನಿಭಾಯಿಸ್ತಾ ಇದ್ದೀರಾ? ಈಗೇನು ಫ್ರೈಡೆ ರಿಲೀಸ್ ಆಗ್ತಾ ಇದೆ, ಏನು ಹೇಳಕ್ಕೆ ಇಷ್ಟಪಡ್ತೀರಿ ನಿಮ್ಮ ಆಡಿಯನ್ಸ್ಗೆ?
ಜಜ್ಮೆಂಟ್ ಸಿನಿಮಾ ಫ್ಯಾಮಿಲಿ ಎಲ್ಲರೂ ಕೂತ್ಕೊಂಡು ನೋಡುವಂಥ ಸಿನಿಮಾ. ಒಂದು legal thriller legal thriller court room drama ಅಂದಮೇಲೆ ಅಲ್ಲಿ ಅಲ್ಲಿ ಇರೋ ಕ್ಯಾರೆಕ್ಟರ್ಸ್ಗಳೆಲ್ಲ ಎಲ್ ಎಲ್ ಬಿ ಮಾಡಿರಬೇಕು. <laughs> ಅಲ್ಲೂ ಕೂಡ education ಮ್ಯಾಟ್ರ್ ಆಗುತ್ತೆ. ಒಂದು ಸಿನಿಮಾ ಇಂಡಸ್ಟ್ರಿ ಮೇಲೆ ಒಂದು ಆ, ಬಗ್ಗೆ ಒಂದು ರಾಂಗ್ ರೂಮರ್ ಇದೆ. ಏನು ಅಂದರೆ ರೂಮರ್ ಇದೆ ಏನು ಅಂದರೆ education ಅಂದರೆ ಜಾಸ್ತಿ ಎಜುಕೇಟೆಡ್ ಜನ ಇಲ್ಲ ಸಿನಿಮಾ ಇಂಡಸ್ಟ್ರೀಲಿ ಅಂತ. That is wrong. Actually cinema ಇಂಡಸ್ಟ್ರಿಗೆ education important. I am educated, ನಾನು ಪಿ ಎಚ್ ಡಿ ಮಾಡ್ತಾ ಇದ್ದೀನಿ. ತುಂಬ ಜನ ಇಂಡಸ್ಟ್ರಿಯಲ್ಲಿ ನನಗೆ ಗೊತ್ತಿರೋರು, they're all educated human beings, educated people, very intellectuals. So yeah, education is important everywhere. ನಮ್ಮ ಸಿನಿಮಾ ಕೂಡ supports that. So please Judgment ಬಂದ್ಬಿಟ್ಟು ಥಿಯೇಟರ್ ಸಿನಿಮಾ ನೋಡಿ. Twenty third of twenty fourth of May release ಆಗ್ತಾ ಇದೆ. Yeah, that's it. Thank you.
So okay, ಇದಿಷ್ಟು meghana gaunkar ಅವರ ಮಾತು. ಇನ್ನೇನು ಫ್ರೈಡೆ ಸಿನಿಮಾ ರಿಲೀಸ್ ಆಗ್ಲಿಕ್ಕಿದೆ, education ತುಂಬಾನೇ ಇಂಪಾರ್ಟೆಂಟು. ಸೊ ಸರಿಯಾದ ಒಂದು ಡಿಸಿಷನ್ ಅನ್ನ ನೀವು ಮಾಡಿ ಅಂತ ಹೇಳಿ ಹೇಳಿದ್ರು. ಕ್ಯಾಮ್ರಾ ಪರ್ಸನ್ ಶ್ರೀನಾ ಜೊತೆಗೆ ಭೂಮಿಕಾ ವಿ, ವಿಜಯವಾಣಿ, ಬೆಂಗಳೂರು.